ए चुनाव के सब ए माल भर क्या बेबा गुंड दे वो गुंड दे जल्दी।
ಇಲ್ಲ ನೋಡ.
क्या करते बे काम है, जल्दी जल्दी करे। ओ नया सरकार है ना चुनाव के, ए, तब से बोल रहा क्या कुंटा ए कर बे ओ ए, ये थोड़ा माल लेके जा, क्या सलके लेके बैठता था, जा चुनाव के। ए सभ्य चुनाव के जल्दी माल लेके आ बे, शाम हो रहा है।
ಏ ಮಂಜು ಬಾರ ಇಲ್ಲೇ. ಏನು ಮುಖದ ಮೇಲೆ ಸಿಮೆಂಟ್ ಬಾಳ ಐತಲ್ಲ ಇದ್ರಕಿನ.
ಕೆಲಸ ಮಾಡ್ಬೇಕ ಅಕ್ಕ ತಗೋರ ಎದಕ್ಕೆ ಕೊಡ್ರಿ ಸೊಕರ
ಹಾ ಮಾಡ್ ಮಾಡ್. ಮತ್ತೇನು ಪಗಾರ ಗಿಗಾರ ಹೆಂಗ್ ನಿಂದು? ಜಲ್ದಿ ಜಲ್ದಿ ಮುಗಿಸು.
ನಡ್ಡಿ ಸೊಕರ, ನೀವು ಹೋಗ್ಬೇಕಾರೆ ಕೊಡ್ರಿ ನಡೀತೈತಿ
ನಾವು ಹೋಗ್ಬೇಕಾರ
ಸೊಕರ. ನಡ್ಕ ನಸ್ಕತಿ ಮಾಡ್ರಿ ಹಂಗಲ್ಲ, ಮನೆ ಮನೆಗೆ ಹೋಗ್ಬೇಕಾರೆ ಕೊಡ್ರಿ ಸೊಕರ.
ಬಾರಿ ಬಿಡ ನಿಂದು. ಮತ್ತ ಮನೆಗೆ ಹೋಗ್ಬೇಕಾರ.
ಹ್ಮ್ ಸೊಕರ ನೀವೇನು ಸೊಕರ ಇಷ್ಟ ಅವಸರ ಮಾಡ ಅಂತ್ರಿ? ನಮ್ಮ ಹಳೆ ಚುನಾಲ್ಕ ಇದ್ದ ಸೊಕರ ಅವ ಅವ ಒಂದು ವರ್ಷದ ಇನ್ನೂ ಪಗಾರ ಕೊಟ್ಟಿಲ್ಲ ಸೊಕರ ನನಗವ.
ಅಲ್ಲ ಪದ್ಮ ಸುಳ ಮಗ.
ಬಾ ಹೊಲಸು ಮಗ ಇದ್ದ ನೋಡ್ರಿ ಸೊಕರ, ಹಳೆ ಸೊಕರ ನಮ್ದು
ಆ ನಮ್ಮಷ್ಟ್ ಮತ್ ನಿಮ್ಗೆ ಎಲ್ಲಿ ಸಿಗ್ಬೇಕು? ಏ ಒಂದ್ ಚಾ ಕುಡಿಲಿ.
ಸೊಕರ. ಏ ಸೊಕರ ನಡೀತ್ರಿ ಬೇಡ, ನಾ ಇನ್ನೇ ಸಡ್ಡ ಸಡ್ಡಟಿ ಕೆಲಸ ಮುಗಿಸ್ತೇನೆ ಸೊಕರ.
ಹಾ ಹಾ ಮುಗಿಸ್ ಮುಗಿಸು.
ಹಾಂ ಅವ ಸೊಕರ ಸಬ್ಬಿ ತಿನ್ನಕ ಇದ್ರಿ ಕಳ್ಸ್ರಿ ನಾವು ಒಂದು ಸ್ವಲ್ಪ
ಏ ಶಬೀರ, ಏ ಬರ್ಲಿ ಇಲ್ಲಿ.
ಸೊಕರ. ಒಂದು ಚಿನಾಲ್ಕನ್ ಕರ್ರಾಟ ಬರ್ತೇನ್ರಿ ಅವ.
ಏ ಶಬೀರ್ ಚಿಡಲ್ಗ್ಯಾ ಬರ್ಲಿ ಇಲ್ಲಿ.
ಹ್ಮ್
ಶಿವಾನಂದ ಹೆಂಗ್ ನಡ್ದೈತೋ ಕೆಲ್ಸ?
जिसकी अम्मा की वो चिनाल कहीं कहीं भी ये तो रुक अब कहाँ जाता रुक चिनाल के यही बे शिवानंद चिनाल का अरे माँ के
जाबे
ಮಸ್ತ್ ಕೆಲ್ಸ ನಡ್ಸಿ ನೋಡು, ಗಿಲಾಯಿ ಭಾರಿ ಹೊಡ್ದಾರ.
ಏ ದಾಂಡು ಬಾರ ಬಾರ ಮಗ.
ಆ ನನ್ನ ಮೇಸ್ತ್ರಿ ಕೈ ಎತ್ಬಿಟ್ಟಾನ ಸೊಳೆ ಮಗ ಇವತ್ತು.
ಏ ನಮ್ಮ ಹೊಸ್ದಾಗ್ ಬಂದಾನು ಮಂಜು ಮೇಸ್ತ್ರಿ ಅಂತ. ಪಾಪ ಅವ್ರದ್ದು ಹಳೆ ಸಾವ್ಕಾರ ಹೊಲ್ಸ್ ಸಡಿಸಿ ಮಗ, ಒಟ್ಟೆ ಪಗಾರ ಕೊಟ್ಟಿಲ್ಲ ಅಂತ ಬರೀ ಅಮಲಿ ಮಾಡ್ಸಣ.
ಮಂಜು ಮೇಸ್ತ್ರಿ
ಅಯ್ಯ ಮಂಜು,
बोला रहा बेबा
ಮಂಜ ತಿಂದ ತಾಟನ್ಯಾಗ ಇಟ್ಟೆಲ್ಲಲೆ
ಸೊಕರ ಇಲ್ಲ ಸೊಕರ ಹಂಗೇನಿಲ್ರಿ.
ಕಾಕ ಸತ್ತ ನಂದಿದ್ಯಾರ ಹೇಳದನವ.
ಅವ ಸಟ್ಟನ್ ಸೊಕರ ಇಲ್ಲ ಸೊಕರ, ಅವನ ಕೆಲಸ ಬಾಕಿ ಸೊಕರ, ಅದನ್ನ ಮಾಡಕ್ ಏ ಬೋಲ್ ಚಿನಾಲ್ಕೆ.
ಸತಾನ್ ಸರ್ ಸೌಕರ್ ಸತಾನ್.
ಪ್ರಕಾಶ್ ಮೇಸ್ತ್ರಿ ನಿಮ್ ಕಾಕ ಅನ್ಲೇ?
ಹ್ಞೂ ಸೊಕರ, ನಮ್ಮ ನಮ್ಮ ಕಾಕ ಸೊಕರ ಅವನು.
ಅಲ ಬೆರಿಕಿ ಸುಳ ಮಕ್ಕಳ.
ಸೊಳೆ ಮಕ್ಕಳು ಹೋಯ್ತಂದು ಬರ್ತೇನೆ ಶಿವಾನಂದ ನಾನು.
ಏ ಅನ್ನಂಗ ಏ ಬಸಕ್ಕ ಬಾಯ್ಲ್ ಬಾಯ್ಲ್ ಬಸವ.
ಬೇಡ ಬೇಡ ಬರ್ತಾ.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು.
सभ्या क्या टूटी बे उन्हें दिल में टूटी बे वो ये कि चिल्ला के क्या कर रहा तू मुझे क्यों टच कर रहा है? गंड से कि नहीं ने?
ಸಾವ್ಕಾರ, ಆ ಕೆಲ್ಸದ ಬಗ್ಗೆ ಹೇಳಿದಲ್ರಿ, ಏನಾತ್ರಿ?
ಓ ಹೌದಲ್ಲ. ಏ ಮಂಜು, ಆಕಿಗೆ ಒಂದ್ ಕೆಲಸ ಇದ್ರ ನೋಡು ಎಲ್ರ.
ಹನ್ನಾಳ ಗಿನ್ನಾಳ ಕರ್ಕೊಂಡು ಹೋಗೋಣ ಲೇಕಿನ ಅಲ್ಲಿ ನಮ್ಮ ಕಡೆ ಕೆಲ್ಸಕ್ಕೆ ಹೋಗೋದಿಲ್ಲ, ನಾವೆಲ್ಲ ಕೆಲಸ ಮಾಡೋಣ.
ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಹ್ಮ್
ಮಂಜೆ ಏನ್ ಕೆಲ್ಸ ಕೊಡ್ಸೋದು, ನಾನ ನನ್ನ ಮನಿ ಕಟ್ಟ ಕಟ್ಕೊಂಡ್ಬಿಡ್ತೇನೆ.
ಇಕ್ಕಿ ಒಳಗೆ ಬರ್ಬೇಕಂದ್ರೆ ಶಬ್ಬಿ ಚಿನಾಕನ್ ಹೆಂಗಾರ ದಾರಿಯಿಂದ ಸರಿಸ್ಬೇಕು.
ಇಕ್ಕಿನ ತಗೋಬೇಕಂದ್ರ ಒಂದ್ ಆಳು ಎಕ್ಸ್ಟ್ರಾ ಆಗ್ಬಿಡ್ತೈತಿ. ಶಬ್ಬೀರನ ಹೆಂಗಾರ ಹೊರಗ್ ಹಾಕ್ಬೇಕಲ್ಲ.
ನಾನು ನೋಡ್ಕೊಂಡೇನು ತೋರ್ಸೋಕಾರ, ಅದೇನು ಚಿಂತೆ ಬಿಡ್ರಿ ನೀವು.
ಶಿವಾನಂದ ನಾನ್ ನೋಡ್ಕೋತೇನೋ ಹೊಸವ, ನಿಂಗೆ ಹೇಳ್ತೇನವ.
चुप पड़वे, चुप पड़ो, मैं देखता हूँ। ಸಾವ್ಕಾರ, ನೀವೇನು ತಲೆ ಕಟ್ಕೋಬೇಡ್ರಿ, ಅದಕ್ಕೆಲ್ಲ ನಾ ನೋಡ್ಕೊಂಡೇನಿ ಆಟ.
ಮಂಜ.